ಸೌಜನ್ಯ ಪ್ರಕರಣ ಉಳಿದಿರೋದು ಯಾರಿಂದ ಉಳಿದಿದೆ? ಯಾರಿಂದ ಉಳಿದಿದೆ? ಯೂಟ್ಯೂಬರ್ಸಿಂದ ಉಳಿದಿದೆ. ಒಬ್ಬ ಸೌಜನ್ಯ ಎಷ್ಟು ಜನರ ಮುಖವಾಡ ಬಯಲು ಮಾಡಿದ್ರು? ಒಬ್ಬ ಸೌಜನ್ಯ ಒಂದು ಕೇಸು 13 ವರ್ಷಗಳಿಂದ, ಬಹುಶಃ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ಕೇಸು 13 ವರ್ಷದಿಂದ ಒಂದೇ ಥರ ಹೋಗಿ ನೋಡಿದಿರ ನೀವು? ಒಂದೇ ಥರ ನೋಡಿ. ಇದು ಸೌಜನ್ಯ ಕೇಸಿಂದ ಎಷ್ಟು ಮುಖವಾಡ ಬಯಲಾಯಿತು? ಆನೆ ಮಾವತನ ಕೇಸ್ ಬಂತು. ಇದೇ ಚಿನ್ನಯ್ಯ ಹೇಳ್ತಾನೆ ವಿಡಿಯೋದಲ್ಲಿ. ಚಿನ್ನಯ್ಯ ಮಾತನಾಡಿರುವಂಥ ವಿಡಿಯೋ ಎಡಿಟೆಡ್ ಅಲ್ಲ, ಸ್ಕ್ರಿಪ್ಟೆಡ್ ಅಲ್ಲ. ಅವನೇನು ಹೇಳ್ತಾನೆ, ಯಮುನಾ ಮೇಲೆ ಒಬ್ಬ ಯಾರ ರಾಜೇಂದ್ರ ರೈ ಅನ್ನೋನು ಕಣ್ಣು ಹಾಕಿದ್ದ, ನಾನು ಸಾಕ್ಷಿ ಅಂತ ಹೇಳ್ತಾನೆ. ಇದೇ ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಮನೇಲಿ ಕೂತ್ಕೊಂಡು ಅಲ್ಲಿ ವಿಡಿಯೋ ಶೂಟ್ ಆಗ್ತಾ ಇರೋಂಥ ಗೊತ್ತಿಲ್ಲದ್ರು ಸಹ ಅವ್ರು ಹೇಳ್ತಾರೆ. ಇವೆಲ್ಲ ಸತ್ಯ ಅಲ್ವಾ? ಇದೇ ಚಿನ್ನಯ್ಯ ಸೌಜನ್ಯ ಬಗ್ಗೆ ಹೇಳ್ತಾರಲ್ವ? ಎಷ್ಟು ಜನರ ಮುಖವಾಡ ಬಯಲಾಯಿತು? ಸೌಜನ್ಯದಿಂದ ಆನೆ ಮಾವತನ ಕೇಸ್ ಹೊರಗಡೆ ಬಂತು, ವೇದವಲ್ಲಿ ಕೇಸ್ ಹೊರಗಡೆ ಬಂತು, ಪದ್ಮಲತಾ ಬಂತು, ಮತ್ತೊಬ್ಬರು ಹೇಮಲತಾ ಅಂತ ಬಂತು. ಆಮೇಲೆ 30 ಕಂಪ್ಲೇಂಟ್ ಆಗಿದೆ. ಅದಾದ ನಂತರ ನೋಡಿ, ಇದೇ ಚಿನ್ನಯ್ಯ 2 ವರ್ಷಗಳ ಕಾಲ, ಯಾಕಂದರೆ ನಾನು ಗಿರೀಶ್ ಮಟ್ಟಣ್ಣವ್ರು ಹೇಳಿದ್ರು ಅಂತ ನಂಬಲ್ಲ ಸರ್, ನಾನು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಹೇಳಿದ್ರು ಅಂತ ನಂಬಲ್ಲ, ಜಯಂತ್ ಹೇಳಿದ್ರು ಅಂತ ನಂಬಲ್ಲ, ನಾನು ಡೀಪಾಗಿ ಹೋಗ್ತೀನಿ. ನೀವು ಬಾಲನ್ನವ್ರನ್ನ ನೀವು ಸಂದರ್ಶನ ಮಾಡಿದಿರಿ, ಬಾಲನ್ನವ್ರು ಹೇಳುವಂಥ ಪ್ರತಿಯೊಂದು ವಿಚಾರದಲ್ಲಿ ಸತ್ಯ ಇದೆಯಲ್ಲ, ಸತ್ಯ ಇದೆಯಲ್ವಾ? ಬಾಲನ್ನವರು ಅವ್ರು ಓಪನ್ ಆಗಿ ಹೇಳ್ತಾರೆ, ನಾನು ಲೆಫ್ಟಿಸ್ಟು ಅಂತ ಹೇಳ್ತಾರೆ, ಸತ್ಯ ಇದೆಯಲ್ವಾ? ನಾವು ಅದೇ ರೀತಿ ತರೋ ಟೆಸ್ಟ್ ಮಾಡಿದ್ದೀನಿ. ಟೆಸ್ಟ್ ಮಾಡಿದಾಗ ಇದೇ ಚಿನ್ನಯ್ಯ ಏನು ಸ್ಟೇಟ್ಮೆಂಟ್ ಕೊಟ್ಟ 164 ಸ್ಟೇಟ್ಮೆಂಟಲ್ಲಿ ಯಾಕೆ ಬದಲಾವಣೆ ಮಾಡ್ದ? 16 ಸ್ಥಳಗಳಲ್ಲಿ ಅಲ್ಲಿ ಅಸ್ಥಿ ಪಂಜರ ಹುಡ್ಕಕ್ಕೆ ಹೋದಾಗ 3 ಕಡೆ ಸಿಕ್ಕಿದೆ ಅಂತೇಳಿ ಇವತ್ತು ಬೇಲ್ ಕೊಟ್ಟಿರೋ ರಿಪೋರ್ಟಲ್ಲಿ ಇದೆಯಾ? ಇವತ್ತು ಮಂಗಳೂರು ಕೋರ್ಟ್ನಲ್ಲಿ ಕೊಟ್ಟಿರುವಂಥ ಬೇಲಲ್ಲಿ ಏನಿದೆ, 3 ಕಡೆ ಅಸ್ಥಿ ಪಂಜರ ಸಿಕ್ಕಿದೆ ಅಂತ. ಹಾಗಾದ್ರೆ 3 ಅಸ್ಥಿ ಪಂಜರ ಮನುಷ್ಯರು ಅಲ್ವಾ ಅದು? ಅದು ಜೀವಕ್ಕೆ ಬೆಲೆ ಇಲ್ವಾ? ಬಂಗ್ಲೆಗುಡ್ಡದಲ್ಲಿ ಸಿಕ್ತಲ್ಲ 5 ಅಸ್ಥಿ ಪಂಜರ, ಅದಕ್ಕೆ ಬೆಲೆ ಇಲ್ವಾ? ಸತ್ಯ ಅಲ್ಲಿದೆ. ಬಟ್ ನಾನು ಯಾಕೆ ಗಿರೀಶ್ ಮಟ್ಟಣ್ಣನವರಿಗೆ ನಿಮ್ಮ ವಾಹಿನಿ ಮೂಲಕ ಅವ್ರಿಗೆ ಏನು ಹೇಳ್ತೀನಿ ಅಂತಂದರೆ, ನಾನು ಗಿರೀಶ್ ಮಟ್ಟಣ್ಣವ್ರಿಗೂ ಮಾತಾಡಿದ್ದೀನಿ, ಮಹೇಶ್ ಶೆಟ್ಟಿ ತಿಮ್ಮರೋಡಿಗೂ ಮಾತಾಡಿದ್ದೀನಿ, ಜಯಂತ್ಗೂ ಮಾತಾಡಿದ್ದೀನಿ, ಅಜಯ್ಗೂ ಮಾತಾಡಿದ್ದೀನಿ. ನೀವು ಆ ಥರ ಪಡಬೇಡಿ, ಭಿನ್ನಾಭಿಪ್ರಾಯಗಳು ಬರ್ತಾ ಇದೆ, ಅದು ಬರ್ಕೂಡ್ದು, ಹೊರಗಡೆ ಶತ್ರುಗಳು ಭಾಳ ಇದ್ದಾರೆ. ಇಲ್ಲಿ ಸತ್ಯವಾಗಿ ನಾವು ನ್ಯಾಯಯುತವಾಗಿ ಹೋಗೋಣಂತೆ, 100% ನಮ್ಗೆ ಗೆಲುವು ಸಿಗುತ್ತೆ. ಯಾಕಂದರೆ ಈಗ ಆಲ್ರೆಡಿ ಗೆಲುವಿದೆ, ಚಿನ್ನಯ್ಯನಿಗೆ ಇವಾಗ ಬೇಲಾಗಿದೆ, ಯಾಕೆ ಮಾಧ್ಯಮಗಳು ಮಾತಾಡ್ತಾ ಇಲ್ಲ? ಹೊರಗಡೆ ಒಂದು ನಾಯಿಗೆ ಯಾವನಾದ್ರೂ ಆಕ್ಸಿಡೆಂಟ್ ಮಾಡಿದ್ರೆ ಆ ನಾಯಿ ಬಗ್ಗೆ ತೋರಿಸ್ತಾರೆ. ದರ್ಶನ್ ಒಬ್ಬ ಏನೋ ನಾಯಿಗೆ ಹೊಡೆದ ಅಂತ ಹೇಳ್ಬಿಟ್ಟು ದಿನ ಪೂರ್ತಿ ದರ್ಶನ್ ಬಗ್ಗೆ ತೋರಿಸಿದ್ರು, ಹೌದಾ ಸರ್? ಒಂದು ನಾಯಿಗೆ ತೋರಿಸಿದ್ರು. ಇದೇ ಸೌಜನ್ಯ ಪ್ರಕರಣವನ್ನು ಇಟ್ಕೊಂಡು ಇವರು 13 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಒಂದು ಮಾಧ್ಯಮವಾದರೂ ಮಾನವೀಯತೆ ದೃಷ್ಟಿಯಿಂದ, ನಾನು ಪಬ್ಲಿಕ್ ಟಿವಿಯ ರಂಗಣ್ಣ ಪ್ರಾರಂಭ ಆಗಿದ್ದು 13 ವರ್ಷದ ಹಿಂದೆ, ಸೌಜನ್ಯ ಪ್ರಕರಣ ಪ್ರಾರಂಭ ಆಗಿದ್ದು 13 ವರ್ಷದ ಹಿಂದೆ. 13 ವರ್ಷದಿಂದ ಇವತ್ತಿನವರೆಗೂ ರಂಗಣ್ಣನವರು ಒಂದೇ ಒಂದು ವಿಚಾರ, ಸೌಜನ್ಯ ವಿಚಾರ ದನಿ ಎತ್ತಿದಾರ ಸರ್? ರಂಗಣ್ಣನವರು ಕನ್ನಡಪ್ರಭದಲ್ಲಿ ಕ್ರೈಮ್ ರಿಪೋರ್ಟರ್ ಆಗಿದ್ರು ಸರ್. ಸುವರ್ಣದಲ್ಲಿ ಬಂದು ರಾಜಕೀಯ ವಿಶ್ಲೇಷಣೆಗೆ ಬಂದವರು, ಸಫಾರಿ ಹಾಕೊಳ್ತಾ ಇದ್ದವರು. ಇವತ್ತು ಪಬ್ಲಿಕ್ ಟಿವಿ ಮಾಡಿದ್ರು, ಅವ್ರು ತಪ್ಪೇ ಮಾಡಿಲ್ವಾ? ಪಬ್ಲಿಕ್ ಟಿವಿ ಪ್ರಾರಂಭ ಆದಾಗಿಂದ ಎಷ್ಟು ತಪ್ಪು ಮಾಡಿದ್ದಾರೆ ಅವರು? 2000 ರೂಪಾಯಿ ಚಿಪ್ಪ ನೋಟಲ್ಲಿ ಚಿಪ್ಪಿದೆ ಅಂತಂದರು, ಲಂಗನಾಚ್ ಅಂತಂದರು, ಹಜ್ ಭವನ್ ಕೇಳಿದ್ರು, ಪ್ರಳಯ ಆಗುತ್ತೆ ಅಂದರು, ಸಿದ್ದರಾಮಯ್ಯನ ಕಾರು ಉಲ್ಲಂಘನೆ ಮಾಡ್ಕೊಂಡು ಹೋಯ್ತು ಅಂತಂದ್ರೆ ಎಷ್ಟು ತಪ್ಪು ಬೇಕು ನಿಮಗೆ? ಆ ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ ಕಾರ್ತಿಕ್ ಗೌಡನ ವಿಚಾರ ತಗೊಂಡು ಬಂದರು, ಎಲ್ಲವನ್ನೂ ತಗೊಂಡು ಅವ್ರು ತಪ್ಪು ಮಾಡಿಲ್ವಾ? ಇದೇ publictvranganath Ajit ಹನುಮಕ್ಕನವ್ರು ಹೇಳ್ತಾರೆ ಸರ್, ಒಂದು ಕಾನೂನು ವಿದ್ಯಾರ್ಥಿಗಳಿಗೆ, ಇದು ಪತ್ರಕರ್ತ ವಿದ್ಯಾರ್ಥಿಗಳಿಗೆ ಒಂದು ವಿಚಾರ ಹೇಳ್ತಾರೆ ಯಾವುದೋ ಒಂದು ಇದರಲ್ಲಿ, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಸೌಜನ್ಯ ವಿಚಾರದಲ್ಲಿ, ನನ್ನಷ್ಟು ಡೀಪ್ಗೆ ಹೋಗಿಲ್ಲ, ನನಗೆ ನಾನು ಕೊಟ್ಟಿರುವಂತಹ ವರದಿ ಅದನ್ನು ಸರ್ಕಾರವು ಅಕ್ಸೆಪ್ಟ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಇವತ್ತಿನವರೆಗೂ ಆ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಯಾಕೆ ಕೊಟ್ಟಿಲ್ಲ? ವಸಂತ ಗಿಳಿಯಾರು ಸತ್ಯ ಶೋಧನೆ ಮಾಡ್ತೀನಿ ಅಂತ ಹೋದರು, ಏನಾಯಿತು ಮಗಳೇ ಅಂತ ಹೋದರು. ಇವತ್ತಿನವರೆಗೂ ವಸಂತ ಗಿಳಿಯಾರು ಸತ್ಯ ಶೋಧನೆ ವರದಿ ಕೊಟ್ಟಿದ್ದಾರಾ? ನೀವು ಪ್ರಾಮಾಣಿಕರು ತಾನೇ, ಕೊಡಿ. ಚಕ್ರವರ್ತಿ ಸೂಲಿಬೆಲೆ ಹುಡುಕಾಟ ಅಂತೇಳಿ ಸಮೀರ್ ವಿಡಿಯೋ ಬಂದ ತಕ್ಷಣ ಹುಡುಕಾಟ ಮಾಡಿದ್ರಲ್ಲ, ಯಾಕೆ ಒಂದೇ ವಿಡಿಯೋ ಕ್ಲಾಸ್ ಮಾಡಿದ್ರು? ಕಿರಿಕ್ ಕೀರ್ತಿ ಬಂದು ಸ್ಟುಡಿಯೋದಲ್ಲಿ ಕುತ್ಕೊಂಡು, ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಕುತ್ಕೊಂಡು ಮಾತಾಡಿದ್ರಲ್ಲ, ಯಾಕೆ ಒಂದಕ್ಕೆ ಸ್ಟಾಪ್ ಮಾಡಿದ್ರು? ಯಾತಕ್ಕೆ ಮಾಡಿದ್ರು? ಧರ್ಮ ಸಂರಕ್ಷಣೆ ಸಭೆ ಮಾಡಿದ್ರಲ್ಲ, ಯಾವ ಧರ್ಮ ಸಂರಕ್ಷಣೆ ಮಾಡ್ತೀರಿ? ಸತ್ತಿರೋದು ಹಿಂದೂಗಳು, ಒಬ್ಬರು ಮುಸಲ್ಮಾನರಲ್ಲ, ಸತ್ತಿರೋರು ಹಿಂದೂಗಳು. ಹಿಂದೂಗಳಿಗೆ ನೀವು ರಕ್ಷಣೆ ಕೊಡಲಿಲ್ಲ ಅಂದ್ರೆ ಮತ್ತಿನ್ಯಾರಕ್ಕೆ ಕೊಡ್ತೀರಿ ನೀವು? ಯಾರ ಧರ್ಮ ಸಂರಕ್ಷಣೆ ಮಾಡ್ತಾ ಇದ್ದೀರಿ ನೀವು? ನಾವು ಯಾರ ವಿರುದ್ಧವೂ ಸಹ ನಾವು ಕೆಟ್ಟದಾಗಿ ಮಾತಾಡೋದಿಲ್ಲ. ಇಲ್ಲಿ ಸಂವಿಧಾನ ಕೊಟ್ಟಿರುವಂತಹ ಹಕ್ಕು, ಸಂವಿಧಾನ ಏನು ಹೇಳುತ್ತೆ? ನೀನು ಸಂವಿಧಾನ ಏನು ಹೇಳುತ್ತೆ ಗೊತ್ತಾ? ನೀವು ಹೆಂಗೆ ಬೇಕಾದರೂ ಜೀವನ ಮಾಡು, ಸ್ವತಂತ್ರವಾಗಿ ಜೀವನ ಮಾಡು, ಮೈ ತುಂಬ ಬಟ್ಟೆ ಹಾಕು, ಯಾಕಂದರೆ ಬಟ್ಟೆ ಹಾಕದೇ ಓಡಾಡ್ಬೋದು, ಬೇರೆಯವ್ರಿಗೆ ಅಸಹ್ಯ ಆಗಬಾರ್ದು ಅಂತ ಸಂವಿಧಾನ ಹೇಳುತ್ತೆ. ಎಲ್ಲ ಸ್ವತಂತ್ರ ಕೊಟ್ಟಾಗ ನೀವು ಶಾಸಕಾಂಗ ಫೇಲು. ಈ ರಾಜ್ಯದ ಉಪಮುಖ್ಯಮಂತ್ರಿ ಹೇಳ್ತಾರೆ ಏನಂತ, ಸೌಜನ್ಯ ಪ್ರಕರಣದಲ್ಲಿ ಬುರುಡೆ ವಿಚಾರದಲ್ಲಿ ಹೇಳ್ತಾರೆ, ನಾನಿದ್ದೀನಿ, 1000 ಜನ ಬಂದರು ನಾನು ಕಾಪಾಡ್ತೀನಿ ಅಂತ ಹೇಳ್ತಾರೆ. ಇದು ಸರ್ಕಾರ ನಡೆಸುವಂಥವರ ಮಾತು. ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡದಾದಂತಹ BJP ಪಕ್ಷ, ರಾಜಕೀಯ ಪಕ್ಷ, ಆ ಪಕ್ಷದ ಒಬ್ಬ ರಾಜ್ಯಾಧ್ಯಕ್ಷ ಧರ್ಮಯುದ್ಧ ಅಂತೇಳಿ dharmasthaladaಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ಧರ್ಮಯುದ್ಧ ಅಂತ ಯಾವ ಧರ್ಮ? ಯಾವ ಧರ್ಮ? ಯಲಹಂಕದ ಶಾಸಕ 400 ಕಾರುಗಳ ತಗೊಂಡೋದ್ರಲ್ಲ, ಒಂದೇ ದಿನಕ್ಕೆ ಸ್ಟಾಪ್ ಆದ್ರ? JDSನವ್ರು ಹೋದ್ರಲ್ಲ, ಒಂದೇ ದಿವಸಕ್ಕೆ ಸ್ಟಾಪ್ ಆದ್ರ? ಯಾಕೆ ಫಾಲೋ ಅಪ್ ಆಗ್ತಾ ಇಲ್ಲ ನೀವು? ನೀವು ಯಾಕೆ ಫಾಲೋ ಅಪ್ ಆಗ್ತಾ ಇಲ್ಲ? ಯಾಕೆ ಮಾಧ್ಯಮಗಳು ಪ್ರಶ್ನೆ ಮಾಡ್ತಾ ಇಲ್ಲ? ನಾವು ಮಾಧ್ಯಮಗಳು ನೀವು ತಪ್ಪು ದಾರಿಗೆ ಹೋಗ್ತಾ ಇದ್ದೀವಿ. ಇದೇ ರಿಪಬ್ಲಿಕ್ ಕನ್ನಡ ಸರ್, ಜಯಪ್ರಕಾಶ್ ಶೆಟ್ಟರಿದ್ರು, ಜಯಪ್ರಕಾಶ್ ಶೆಟ್ಟರ್ ಹೋದ್ರು. ಸುವರ್ಣ ವಾಹಿನಿನಲ್ಲಿ ಯಾರಿದ್ರು ಸರ್? ಶೋಭಾ ಮಳವಳ್ಳಿಯವರು. ಹೆಡ್ ಮಿಸ್ಸು ಅಂತೀವಿ ನಾವು, ಶೋಭಾ ಮಳವಳ್ಳಿ ಅವ್ರನ್ನ ಹೆಡ್ ಮಿಸ್, ಹೆಡ್ ಮಿಸ್ಸು ಅಂತ ಕರಿತೀವಿ, ಹೌದಾ ಸರ್? ಹೆಡ್ ಮಿಸ್ ರಿಪಬ್ಲಿಕ್ ಕನ್ನಡಕ್ಕೆ ಹೋದ್ಮೇಲೆ ರಿಪಬ್ಲಿಕ್ ಕನ್ನಡ ಏನಾಗಿದೆ ಸರ್? ಒಂದು ಮೌತ್ ಪೀಸ್ ಆಗಿದೆ, ಮೌತ್ ಪೀಸ್ ಆಗಿದೆ ಅಲ್ವಾ? ಯಾರು ಒಪ್ತಾರೆ ಆ ಚಾನಲ್ನ? ನೀವು ಯೋಚನೆ ಮಾಡಿ. ಇಲ್ಲಿ ಇದೇ ಅಜಿತ್ ಹನುಮಕ್ಕನವರು ಸುಜಾತಾ ಭಟ್ ಅವ್ರನ್ನ ಕೂರಿಸ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತೇಳಿ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಕೊಟ್ರ? ಸುಜಾತಾ ಭಟ್ ಅವರಿಗೆ ಮದುವೆ ಆಗಿ ಮಕ್ಕಳಾಗಿಲ್ಲ, ಇನ್ನೊಂದಾಯಿತು ಇನ್ನೊಂದಾಯಿತು, ಅವರ ಚಾರಿತ್ರ್ಯ ವಧೆ ಎಲ್ಲ ಮಾಡಿದ್ರ? ಅದೇ ಸುಜಾತಾ ಭಟ್ ಅವರು ರೋಡಲ್ಲಿ ನಿಂತ್ಕೊಂಡು ನಾಚಿಕೆ ಆಗಬೇಕು, ಲೋಫರ್ಗಳ ಬಟ್ಟೆ ಬೀಚ್ತೀನಿ, ವಿಡಿಯೋ ಮಾಡ್ಕೊಳ್ತೀರಾ ಅಂತ ಅದನ್ನು ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ಮೇಕಪ್ ಮಾಡಿ ಕೂರಿಸ್ಕೊಳ್ತಾರೆ ಅಂತಂದ್ರೆ ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ?
ನಾನು ನಿಮ್ಮನ್ನು ಕೇಳ್ತಾ ಇರೋದೇನೆಂದರೆ, ನೀವು ಪತ್ರಕರ್ತರು, ನಾನು ಪತ್ರಕರ್ತರು, ಎಲ್ಲ ಪತ್ರಕರ್ತರು, ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರವನ್ನು ಯಾಕ್ರಿ ದುರುಪಯೋಗ ಪಡಿಸ್ಕೊಳ್ತೀರಿ? ನಿಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರವಾಗಿ ಸಂವಿಧಾನವನ್ನು ಸಾಯಿಸ್ತಾ ಇದ್ದೀರಲ್ವ ಇವು ಯಾತಕ್ಕೆ? ನೆನ್ನೆ DK Shivakumar ಹೇಳಿದ್ರಲ್ಲ, ವಾರ್ನಿಂಗ್ ಕೊಟ್ಟರು ಗೊತ್ತಾ? DK Shivakumar ಒಂದು ವಿಚಾರಕ್ಕೆ ವಾರ್ನಿಂಗ್ ಕೊಟ್ಟರು ಗೊತ್ತಾ? DK Shivakumar ಬೈತಾರೆ, ಚಿತ್ರನಟ ಯಶ್ ಬೈತಾರೆ, ಶಿವರಾಜ್ ಕುಮಾರ್ ಬೈತಾರೆ, ಜನಾರ್ದನ್ ರೆಡ್ಡಿ ಬೈತಾನೆ, ಜಾರಕಿಹೊಳಿ ಒಂಥರ ವಿಚಿತ್ರವಾಗಿ ಮಾತನಾಡ್ತಾರೆ, ರಮೇಶ್ ಕುಮಾರ್ ಶೂ ತಗೊಂಡು ತೋರಿಸ್ತಾರೆ. ಹೌದಾ ಸರ್? ಇದೆಲ್ಲ ಸತ್ಯ ಅಲ್ವಾ? ಇಷ್ಟೆಲ್ಲ ಸಿದ್ದರಾಮಯ್ಯನವರು ಗದರಿಸ್ತಾರೆ, ಏಯ್ ಯಾವನ ನೀನು ಅಂತಾರೆ. ಅಂದರೆ ಪತ್ರಕರ್ತರು ಈ ಹಂತಕ್ಕೆ ನೀವು ಇಳಿದಿದ್ದೀರಿ. ಕೊನೆಯ ಪಕ್ಷ ಆತ್ಮಸಾಕ್ಷಿ ಅನ್ನೋದಾದ್ರೂ ಇರಬೇಕಲ್ಲ ನಿಮಗೆ. ನಾವು ಕೇಳ್ತಾ ಇರೋದು ಏನು ಗೊತ್ತಾ? ಬಿಟ್ಬಿಡಿ ರಾಜಕೀಯ, ಬಿಟ್ಬಿಡಿ. ದಿನ ಬೆಳಗ್ಗೆ ಆದರೆ ರಾಜಕೀಯ ಪಕ್ಷಗಳ ಜೊತೆ ಕೂತ್ಕೊಳ್ತೀರಿ, ಮಾತಾಡ್ತೀರಿ. ನಾವು ಕೇಳ್ತಿರೋದು ಒಬ್ಬ ಹೆಣ್ಣು ಮಗಳನ್ನು ನಾವು 13 ವರ್ಷದಿಂದ ಕೇಸ್ ಸ್ಟಡಿ ಮಾಡಿದ್ದೀವಿ. ಆ ಜಡ್ಜ್ಮೆಂಟ್ ಕಾಪಿ ನಾನು ಓದಿದ್ದೀನಿ, ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡ್ಕೊಂಡು ಓದಿದ್ದೀನಿ. ಅವತ್ತು ಆದಾಗ ಅವತ್ತಿನ SP ಹೇಳ್ತಾರೆ, ಅವತ್ತಿನ ಪತ್ರಿಕೆನಲ್ಲಿ ಬರುತ್ತೆ, ಪ್ರತಾಪ್ ರೆಡ್ಡಿ ಅಂತ ಹೇಳಿದ್ರು ಅವ್ರದ್ದು IGP ಯಾರ ಇದ್ರು, ಅವ್ರು ಹೇಳ್ತಾರೆ 3ರಿಂದ 4 ಜನ ಹತ್ರ ಮಾಡಿರೋದು ಇದೆ ಅಂತ ಹೇಳ್ತಾರೆ. ಪತ್ರಿಕೆನಲ್ಲಿ ಅವತ್ತು ಬಂದಿದೆ, ಮಂಗಳೂರು ಪತ್ರಿಕೆಯಲ್ಲಿ ನೀವು ನೋಡ್ರಿ. CC camera ಬಗ್ಗೆ ಅವತ್ತು SP ಅವ್ರು ಹೇಳ್ತಾರೆ CC camera ಇತ್ತು ಅಂತ ಹೇಳ್ತಾರೆ. ಆ ಮೋಹನ್ ಬೋಳಂಗಡಿ ಅನ್ನೋರು ಹೇಳ್ತಾರೆ ಅಲ್ಲಿ, ಹೌದಾ? ಅಲ್ಲಿ ಯಾರೋ ತನಿಖಾಧಿಕಾರಿ ಹೇಳ್ತಾರೆ CC camera ಇತ್ತು ಅಂತೇಳಿ. ಎಲ್ಲವನ್ನೂ ಹೇಳ್ತಾರಲ್ಲ. ಇದೇ ಅಜಿತ್ ಹನುಮಕ್ಕನವರು 10 ವರ್ಷಗಳ 13 ವರ್ಷಗಳ ಹಿಂದೆ ಒಂದು ಚಿಟ್ ಚಾಟ್ ಮಾಡ್ತಾರೆ ಅಲ್ಲಿ. ಅವತ್ತು CC camera ಇತ್ತಲ್ಲ. ಸೌಜನ್ಯಗೆ ಮಾಡಿರೋದು ಸತ್ಯನ? ಯೋನಿಗೆ ಮಣ್ಣು ತುಂಬಿರೋ ಸತ್ಯನ? ಕೊಲೆ ಮಾಡಿರೋದು ಸತ್ಯನ? ಮತ್ತು ಕೊಲೆಗಾರರು ಯಾರು? ಸಂತೋಷ್ ರಾವ್ ಕೊಲೆಗಾರ ಆಗಿದ್ದರೆ CBI court ಯಾಕೆ ಬಿಡುಗಡೆ ಮಾಡುತ್ತೆ ಅವರಿಗೆ? ಸಾಕ್ಷಿ ಇಲ್ಲ ಅಂತಾರಲ್ಲ, ಯಾಕೆ ಸಾಕ್ಷಿಗಳು ನೀವು ಕೊಟ್ಟಿಲ್ಲ? ವಸಂತ್ ಗಿಳಿಯಾರ್ ಏನು ಹೇಳ್ತಾನೆ, ಪ್ರಾಸಿಕ್ಯೂಷನ್ ಫೇಲ್ ಆಯಿತು ಅಂತಾರೆ. ಹೌದಪ್ಪ, ಪ್ರಾಸಿಕ್ಯೂಷನ್ ಫೇಲ್ ಆಗಿದೆಯಲ್ಲ, ನೀನು ಹೋಗಿ ಅಪೀಲ್ ಹೋಗು. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತೇಳಿ CBI court ಹೇಳಿದೆ ಸರ್. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಕ್ಲೋಸ್ ಮಾಡ್ತಾರೆ. ಯಾಕಂದರೆ ನಾವು ಗಿರೀಶ್ ಮಟ್ಟಣ್ಣನವರು, MR Balakrishna ಅವರೆಲ್ಲನೂ ನಾವು ಫಾಲೋ ಅಪ್ ಮಾಡಿಕೊಂಡು ಅದನ್ನು ಕಂಪ್ಲೀಟಾಗಿ ಅಕ್ವಿಟಲ್ ಕಮಿಟಿ ಏನಾಯಿತು ಏನಾಯಿತು ಅಂತ ಬಂದಂಥವ್ರು. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಹರಿಶೇಖರ್ ಅಂತೇಳಿ ರಚನೆ ಮಾಡ್ತಾರೆ, ಒಂದು ತಿಂಗಳಿಗೆ ಕ್ಲೋಸ್ ಮಾಡ್ತಾರೆ. ಕೊನೆಯ ಪಕ್ಷ ಅದು ಏನಾಯಿತು ಅಂತಾದರೂ ಹೇಳ್ಬೇಕಾ? ದ ಫೈಲ್ನವರು, ಫೈಲ್ ವೆಬ್ಸೈಟ್ನವರು ವರದಿ ಹಾಕಿದಾರಲ್ವ, ಏನಾಯಿತು ಅಂತ ಫಾಲೋ ಮಾಡಬೇಕಾ? ಸಿದ್ದರಾಮಯ್ಯನವರು ಆ ವರದಿ ಬಂದಾಗ ಸಂತೋಷ್ ರಾವ್ ನಿರಪರಾಧಿ ಆದಾಗ ಉಡುಪಿನಲ್ಲಿ ಪತ್ರಕರ್ತರು ಕೇಳ್ತಾರೆ, ಸರ್ ಸೌಜನ್ಯ ಪ್ರಕರಣ ಏನು ಮಾಡ್ತೀರಂತ. ನಾನು ವಕೀಲ ಇದ್ದೀನಿ, ನಾನು ಓದ್ಬಿಟ್ಟು ಹೇಳ್ತೀನಿ ಅಂದ್ರೆ 2 ವರ್ಷ ಆಯ್ತಲ್ಲ ಸಿದ್ದರಾಮಯ್ಯನವರೇ, ಓದ್ಲಿಕ್ಕೆ 2 ವರ್ಷ ಬೇಕಾ ನಿಮಗೆ?